Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟರ ಒಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಗಾಗಿ ನಲವತ್ತು ಇಪ್ಪತ್ತೈದು ಸ್ಥಾನಗಳಿಗೆ ನಲವತ್ನಾಲ್ಕು ನಾಮಪತ್ರಗಳ ಸಲ್ಲಿಕೆಯಾಗಿತ್ತು. ಆದರೆ ಇವತ್ತು ನಾಮಪತ್ರ ಸ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ನಾಮಪತ್ರ ಹಿಂಪಡೆಯಲು ಕಡೆಯ ದಿನವಾಗಿದ್ದರಿಂದ ಇವತ್ತು ಏಳು ನಾಮಪತ್ರಗಳನ್ನ ಹಿಂಪಡೆಯಲಾಯಿತು. ಅದರಿಂದಾಗಿ ಇವತ್ತು ಇಪ್ಪತ್ತೈದು ಸ್ಥಾನಗಳಿಗೆ ಜಿಲ್ಲಾ ಕಾರ್ಯಕಾರಿಣಿ ಮತ್ತು ರಾಜ್ಯ ಸಮಿತಿ ಸೇರಿದಂತೆ ಜಿಲ್ಲಾಧ್ಯಕ್ಷರಿಂದ ಹಿಡಿದು ಎಲ್ಲ ಇಪ್ಪತ್ತೈದು ಸ್ಥಾನಗಳಿಗೆ ಮೂವತ್ತೇಳು ನಾಮಪತ್ರಗಳು ಅಂತಿಮ ಕಣದಲ್ಲಿ ಉಳಿದಿದ್ದು, ಮೂವತ್ತೇಳು ಜನ ಉಮೇದುವಾರರು ಕಣದಲ್ಲಿ ಉಳಿದಿದ್ದಾರೆ. ಒಂದು ಆದೇಶದಂತೆ ನವೆಂಬರ್ ಒಂಬತ್ತರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಮತದಾನ ಪ್ರಕ್ರಿಯೆ ಜಾರಿಯಲ್ಲಿರುತ್ತೆ. Ballari ಜಿಲ್ಲಾಧಿಕಾರಿ ಕಚೇರಿಯ ಹಿಂಭಾಗದಲ್ಲಿರ್ತಕ್ಕಂಥ ವಾರ್ತಾ ಭವನದಲ್ಲಿ ಒಂದು ಮತದಾನ ಪ್ರಕ್ರಿಯೆ ನಡೆಯುತ್ತೆ. ಯಾವುದೇ ಆಮಿಷಗಳಿಗೆ ಮತದಾರರು ಬಲಿಯಾಗದೆ, ಯಾವುದೇ ರೀತಿಯ ಒಂದು ಅಪಪ್ರಚಾರಗಳಿಗೆ ಕಿವಿಗೊಡದೆ ನಿಷ್ಪಕ್ಷಪಾತವಾಗಿ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ನಿರ್ಭೀತಿಯಿಂದ ಪಾಲ್ಗೊಳ್ಳಬೇಕು. ಯಾವುದೇ ರೀತಿಯ ಅನುಮಾನಗಳು ಮತ್ತು ಯಾವುದೇ ರೀತಿಯ ಶಂಕೆ ಇದ್ದಂಥ ಸಂದರ್ಭದಲ್ಲಿ ಜಿಲ್ಲಾ ಚುನಾವಣಾಧಿಕಾರಿಗಳನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ಪರ್ಸನಲ್ ನಂಬರ್ಗೆ ಸಂಪರ್ಕಿಸಬಹುದು. ಮತ್ತು ನೇ ನಿಷ್ಠು ನೇರ ಮತ್ತು ನಿಷ್ಠುರವಾದಂಥ ಒಂದು ಚುನಾವಣೆಯನ್ನು ನಡೆಸಲಿಕ್ಕೆ ಎಲ್ಲ ಒಂದು ಪತ್ರಕರ್ತ ಮಿತ್ರರು ಸಹಕರಿಸಬೇಕು. ಇದು ಚುನಾವಣಾ ನೀತಿ ಸಂಹಿತೆ, ನಮಗೆ ನಾವೇ ವಿಧಿಸಿಕೊಂಡಂಥ ಒಂದು ನೀತಿ ಸಂಹಿತೆ. ಹಾಗಾಗಿ ಒಂದು ಉತ್ತಮವಾದಂಥ ಚುನಾವಣೆಯನ್ನು ಈ ಬಾರಿ ಮಾದ ರಾಜ್ಯಕ್ಕೆ ಒಂದು ಮಾದರಿಯಾದಂಥ ಒಂದು ಚುನಾವಣೆಯನ್ನು ನಡೆಸಬೇಕಾಗಿ ತಮ್ಮಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.